ನಾಲ್ನೂರು ಎಪ್ಪತ್ತರಿಂದ ನಾಲ್ನೂರ ಎಂಬತ್ತರ ವರ್ಷದ ಹಿಂದೆ ಈ ಗರಡಿ ಸ್ಥಾಪನೆ ಆಗಿದೆ ಅಂತ ಹೇಳಿ ಬೇರೆ ಬೇರೆ ರೂಪದಿಂದ ನಮಗೆ ತಿಳಿದು ಬರ್ತದೆ, ಪಾರ್ದನ ರೂಪ ಮತ್ತು ಬೇರೆ. ಯಾಕಂದರೆ ಸುಮಾರು ನಾಲ್ನೂರ ಎಪ್ಪತ್ತೈದು ವರ್ಷದ ಹಿಂದೆ ಈ ತುಳುನಾಡಿನಲ್ಲಿ ಎರಡು ಅವಳಿ ಜವಳಿ ಮಕ್ಕಳು ಭಾಳಷ್ಟು ತ್ಯಾಗ ಮಾಡಿದಂಥ ಎರಡು ಜೀವಿಗಳು. ಸುಮಾರು ಹದಿನಾರು ವರ್ಷದಲ್ಲಿ ಉಡುಪಿಗೆ ಬರ್ತಾರೆ ಅವರು. ಹದಿನಾರು ವರ್ಷಕ್ಕೆ ಉಡುಪಿ ಪಾಂಗಲಕ್ಕೆ ಬಂದು ಅಲ್ಲಿ ಒಂದು ಶಸ್ತ್ರ ಅಭ್ಯಾಸದ ಒಂದು ಶಾಲೆ ಇದೆ, ಅದಕ್ಕೆ ಕಟ್ಪಾಡಿ ಬೀಡಿನವರ ಶಸ್ತ್ರಾಭ್ಯಾಸ ಶಾಲೆ. ಎರಡು ತಾರೀಕಿಗೆ ಎರಡು ದೇ ರಾ ದೇವಸ್ಥಾನದಿಂದ ಅಲ್ಲಿ ಜ್ಯೋತಿ ಬಂದು ಇಲ್ಲಿ ಕೆಲಸ ಶುರು ಆಗ್ತದೆ ಬೆಳಿಗ್ಗೆ ಏಳು ಗಂಟೆಗೆ. ಆನಂತರ ಮೂರು ಎರಡು ತಾರೀಕಿಗೆ ಆದರೆ ರಾತ್ರಿ ಗರಡಿ ಒಕ್ಕಲಾಗ್ತದೆ. ಮೂರು ತಾರೀಕಿಗೆ ದೈವ ಪ್ರತಿಷ್ಠೆ ಆಗ್ತದೆ. ನಾಲ್ಕು ತಾರೀಕಿಗೆ ನಮ್ಮಲ್ಲಿ ಬ್ರಹ್ಮಕಲಶ ಆಗ್ತದೆ. ತೋ ಭಾಳ ದೊಡ್ಡ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಕಡಿಮೆ ಬಂದರೆ ಒಂದು ಹತ್ತು ಸಾವಿರ ಜನರಿಗಿಂತ ಹೆಚ್ಚು ಜನ ಇಲ್ಲಿ ಬಂದು ಆ ಒಂದು ಪ್ರಸಾದವನ್ನು ಸ್ವೀಕರಿಸಲಿಕ್ಕೆ ಇದ್ದಾರೆ ಎಂಬ ಒಂದು ಅಂದಾಜನ್ನು ನಾವು ಮಾಡಿದ್ದೇವೆ. ಹತ್ತು ಸಾವಿರ ಜನ ಬಂದರೂ ಸಹ ಅವರೆಲ್ಲ ದೈವಿಕ ಭಕ್ತರೇ ಆಗ್ತಾರೆ. ಅಲ್ಲಿಂದ ಇಲ್ಲಿ ಟೂರಿಸ್ಟ್ ಪ್ಲೇಸಾಗಿ ನೋಡಿ ಬರಲಿಕ್ಕಿಲ್ಲ. ಬೈದರ್ಕಳ ಹೊಸ ಗರಡಿ ಆಗಿದೆ, ಅಲ್ಲಿ ಗಂಧ ಪ್ರಸಾದ ಸ್ವೀಕಾರ ಮಾಡಬೇಕು, ಅದರಲ್ಲಿ ಹೋಗಬೇಕು, ಭಾಗವಹಿಸ್ಬೇಕಂತೇಳಿ ಸುತ್ತಮುತ್ತಲಿನ ನೂರು ಬ್ರಹ್ಮ ಬೈದರ್ಕಳ ಗರಡಿಗೆ ನಾವು ಈಗಾಗಲೇ ಆಮಂತ್ರಣ ಕೊಟ್ಟಿದ್ದೇವೆ. ಅದೇ ರೀತಿ ನಾವು ಬೇರೆ ಹೆಚ್ಚು ಪ್ರಚಾರ ನಾವು ಕೊಡಲಿಲ್ಲ, ಆದರೆ ಬೈದರ್ಕಳ ಭಕ್ತರು ಬೇರೆ ಕಡೆಯಿಂದ ಹೇಳದೆ ಬರುವ ಸಂಭವ ಜಾಸ್ತಿ ಇದೆ. ನಾವು ಈ ಪ್ರತಿ ಗ್ರಾಮದಲ್ಲಿ ಒಂದು ಗರಡಿ ಇರೋದ್ರಿಂದ ನಾವು ಹೆಚ್ಚಿಗೆ ದೇಣಿಗೆ ಸಂಗ್ರಹ ಮಾಡಲಿಕ್ಕೆ ಬೇರೆ ಗ್ರಾಮಕ್ಕೆ ಹೋಗಲಿಲ್ಲ. ನಾವು ಇಲ್ಲಿ ಏನಿದ್ರು ನಮ್ಮ ಗ್ರಾಮದಲ್ಲೇ ಆಗಬೇಕು. ಅಲ್ಲಿ.
ಎರಡು ದಿವಸದಲ್ಲಿ ಕಂಪ್ಲೀಟು ಎಲ್ಲ ಕೆಲಸ ಮುಗೀತದೆ. ಈ ಒಂದು ಕಾರ್ಯಕ್ಕೆ ನಮ್ಮ ಊರಿನವರ ಪ್ರತಿಯೊಬ್ಬರ ಭಕ್ತರ ಸಹಕಾರ ಸಿಕ್ಕಿದೆ. ಭಾಳ ಒಳ್ಳೆಯ ಸ ರೀತಿಯಲ್ಲಿ ನಮಗೆ ಸಹಕರಿಸಿದ್ದಾರೆ. ಯಾಕಂದರೆ ಇಲ್ಲಿ ಅಂಥ ದೊಡ್ಡ ದೊಡ್ಡ ಸಾಹುಕಾರ ಯಾರಿಲ್ಲ, ಆದರೂ ಎಲ್ಲರೂ ಬಂದು ಅವರವರ ಯಥಾಶಕ್ತಿ ಕೊಟ್ಟು ನಮಗೆಲ್ಲ ಕೈ ಜೋಡಿಸಿದ್ದಾರೆ. ಒಳ್ಳೆ ರೀತಿಯಲ್ಲಿ ಈ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಅನಿಸಿಕೆ ಪ್ರಕಾರ ಈ ಒಂದು ನಾಲ್ಕು ಮೂರ್ನಾಲ್ಕು ತಾಲೂಕು ಏರಿಯಾದಲ್ಲಿ ಇಂಥ ಒಂದು ಒಳ್ಳೆ ಗರಡಿ ಆಗಲಿಲ್ಲ ಎಂದು ನಮ್ಮ ಅನಿಸಿಕೆ. ಸೊ ಅದು ಒಂದು ಸ ನಮಗೊಂದು ಸಂತೃಪ್ತಿ ತಂದಿದೆ. ಸೊ ನಾವು ಆರು ತಿಂಗಳಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಿದ್ದೇವೆ ಅಂತ ಒಂದು ಅನಿಸಿಕೆ ನಮಗಿದೆ. ಮತ್ತು.